Hello channel, welcome to my hello guys, welcome to our channel.
Hello friends, Masth Media ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇರೋರು ಅಟೆಂಡೆನ್ಸ್ಗೆ ಅಂತ ಒಂದು ಲೈಕ್ ಕೊಟ್ಟು ಮೆಂಬರ್ ಆಗೋಕ್ಕೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಹಾಗಾದರೆ ಇನ್ಯಾಕ್ ತಡ, let's get into the video.
Renuka Swami ಏನು ಅವನೇನು ದೊಡ್ಡ ಸಾಚ ನನ್ನ ಮಗಲ್ಲ.
ಹೌದು, ಒಪ್ಕೋತೀನಿ, ಅವನೇನ್ ದೊಡ್ಡ ಸಾಚನ. ಇವತ್ತೆಲ್ಲ ಮೆಸೇಜ್ ರಿವೀಲ್ಗಳಾಗಿದೆ.
ಆ ಕಾಮುಕ ರೇಣುಕಾಸ್ವಾಮಿ ಸಾಚ ಅಂತ ಹೇಳ್ದವರಾದ್ರೂ ಯಾರು ಗುರು ಈಗ?
ಸರ್, ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಎದ್ದದಕ್ಕೆ ಭೀಮಾ ಯಾರನ್ನ ಎತ್ತದ? ದುರ್ಯೋಧನ ಎತ್ತ ತಾನೆ? ಯಾಕೆ ಹೇಳು? ಸೀರೆ ಹೇಳ್ದ ಅಂತ, ಹೌದಾ?
ಏನು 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 ಇನ್ನೊಂದ್ಸಲ ಹೇಳು.
ದ್ರೌಪದಿ ಸೀರೆ ಎದ್ದದಕ್ಕೆ ಭೀಮಾ ಯಾರನ್ನ ಎತ್ತದ? ದುರ್ಯೋಧನ ಎತ್ತ ತಾನೆ? ಯಾಕೆ ಹೇಳು?
ಗುರು, ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಎಳೆದಿದ್ದು ದುಶಾಸನ ಅಂತ ಅನ್ಕೊಂಡಿದ್ದೆ, ಆದರೆ ದುರ್ಯೋಧನ ಅಂತ ನೀ ಹೇಳಿದ ಮೇಲೆ ಗುರು ಗೊತ್ತಾಗಿದ್ದು. ತಲೆ ಮೇಲೆ ಎರಡು ಕೊಟ್ಟು ಲೋ ಮಂಗ್ದಿನೇ, ಅದು ದುರ್ಯೋಧನ ಅಲ್ಲ ದುಶಾಸನ ಅಂತ ಹೇಳೋದು ಬಿಟ್ಟು ಒಳ್ಳೆ ಕೋಲೆ ಬಸವಂತರ ತಲೆ ಅಲ್ಲಾಡ್ಸ್ಕೊಂಡು ನಿಂತಿರೋ ಆ ರಿಪೋರ್ಟರ್ ಯಪ್ಪ ಬೇರೆ. ಫಸ್ಟ್ ಆಫ್ ಆಲ್ ಇವನಿಗೆ ಗೊತ್ತಿದ್ರಲ್ವಾ ಅವನಿಗೆ ಹೇಳೋಕೆ.
ಇವಾಗ ದರ್ಶನ್ ಸರು ಅದನ್ನ ಮರ್ಡರ್ ಮಾಡಿದ್ದಾರೆ ಅಂತ ಇನ್ನೂ ಪ್ರೂವ್ನೂ ಆಗಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾನೂನು ಪ್ರಕಾರ ಆಗಿದೆಯಾ? ಆಗಿದೆಯಾ?
ಅಯ್ಯೋ, ಎಲ್ಲಿದ್ದೀರಾ ಸರ್? ಎಲ್ಲಿದ್ದೀರಾ ನೀವು? ಇನ್ನು ಇವತ್ತಿನ ರಿಪೋರ್ಟ್ ನೋಡಿದ್ರಾ?
ರೇಣುಕಾಸ್ವಾಮಿನ ಸಾಯಿಸಿದ್ದು ದರ್ಶನ್ನೇ ಹೌದೋ ಅಲ್ವಾ ಅಂತ ಇನ್ನೂ ಕೋರ್ಟಿಂದ ತೀರ್ಪೇ ಬಂದಿಲ್ಲ. ಆದರೆ ದರ್ಶನ್ನೇ ಸಾಯಿಸಿರೋದು ಅಂತ ಈ ನ್ಯೂಸ್ ಚಾನಲ್ಗಳು ಮತ್ತು ದರ್ಶನ್ದು ಸ್ವಲ್ಪನೂ ತಪ್ಪೇ ಇಲ್ಲ ಅಂತ ಅವರ ಸೋ ಕಾಲ್ಡ್ ಫ್ಯಾನ್ಸ್ಗಳು ಡಿಸೈಡ್ ಆಗ್ಬಿಟ್ಟವ್ರೆ ಗುರು. ಇದಂತೂ ದೇವರಾಣೆ ನಿಜ.
Don't care. Next.
ನಾನಿಲ್ಲಿ ದರ್ಶನ್ನೇ ಹೊಡೆದೇನೆ ಅಂತ ಹೇಳ್ತಿಲ್ಲ, ದರ್ಶನ್ನೇ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಿಲ್ಲ, ಯಾರು ಹೇಳ್ತಿಲ್ಲ ಇಲ್ಲಿ.
ಅದನ್ನು ತೀರ್ಮಾನ ಮಾಡೋಕ್ಕೆ ಪೊಲೀಸರಿದ್ದಾರೆ, ಕೋರ್ಟ್ ಇದೆ, ಅವ್ರು ಅದನ್ನು ನೋಡ್ಕೊಂತಾರೆ. ಇಷ್ಟೆಲ್ಲ ಗೊತ್ತಿದ್ರು ಜನಗಳ ಹತ್ರ ಹೋಗಿ ಆ ಪ್ರಶ್ನೆ ಕೇಳೋದಾದ್ರೂ ಯಾಕೆ ಶಿವ ನೀನು?
Don't care. Next.
ಕೇಳ್ರಿ ಇಲ್ಲಿ. ಏ ಇರೋಣ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ನೀವು ಯಾವ ಇವೆಲ್ಲ?
ಕೇಳೋಣ ಇಲ್ಲಿ. ನಂಗ್
ನಾನು ಮದುವೆ ಆಗಿನಿ, ಹೌದ್ರಾ? ನಾನು ಮದುವೆ ಆಗೀನಿ ಅಂದ್ರೆ ನಾನು ಸಾಚ ನನ್ನ ಹೆಂಡತಿ ಜೊತೆ ಒಬ್ಬನ ಜೊತೆನೇ ಅದೀನಿ ಅಂತಿಲ್ಲ. ನನಗೆ ಹೊರಗೂ ಏನೋ ಒಂದು ಸಂಬಂಧ ಇರ್ಬೋದು. ಹಂಗಂತೇಳಿ ಆಕಿನ ನಾನು ಪ್ರೀತಿಸ್ತೀನಿ, ಹೆಂಡ್ತಿನೂ ಪ್ರೀತಿಸ್ತೀನಿ. ಆಕಿನ ನಾನು ಪ್ರೀತಿಸ್ತೀನಿ, ಹೆಂಡ್ತಿನೂ ಪ್ರೀತಿಸ್ತೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ನೀವೆಲ್ಲ ಯಾಕೆ ಹಿಂಗೆ ಅಂತ ನಿಮ್ಮಂಥ ಕೆಲವೇ ಕೆಲವು ಜನಗಳಿಂದಾಗಿ ಪಾಪ ದರ್ಶನ್ ಫ್ಯಾನ್ಸ್ಗಳು ಎಲ್ಲರೂ ಅನ್ಎಜುಕೇಟೆಡ್ಗಳು, ಥರ್ಡ್ ಕ್ಲಾಸ್ ಫ್ಯಾನ್ಸ್ಗಳು ಅಂತ ಎಲ್ರಿಗೂ ಕೆಟ್ಟ ಹೆಸರು. ದರ್ಶನ್ ಫ್ಯಾನ್ಸ್ಗಳೆಲ್ಲ ಈ ಥರ ಇರಲ್ಲ ಅನ್ನೋದು ಎಷ್ಟು ನಿಜನೋ, ಈ ಥರ ಇರೋರೆಲ್ಲ ದರ್ಶನ್ ಫ್ಯಾನ್ಸ್ಗಳೇ ಅನ್ನೋದು ಅಷ್ಟೇ ನಿಜ.
ಹಂಗಂತ ನಾನು ಹೊರಗಿಟ್ಕೊಂಡ ಹೋಗಿ ನಾನು ಯಾವ ಒಬ್ಬ ಅಶ್ಲೀಲವಾಗಿ ಮಾಡ್ತಾನ, ಫೋಟೋ ಕಳಿಸ್ತಾನ ಅಂದ್ರೆ ಅದು ನನಗೊಂದು ಆಕ್ರೋಶ ಬರ್ತೈತಿ. ಹೊಡೆದಿರ್ಬೋದು ನಾನು ಸರ್. ಸಾಹೇಬ್ರೆ, ನಿಮಗೂ ಒಂದು ಹೊರಗಡೆ ಏನೋ ಇರ್ಬೋದು, ನಿಮಗೂ ಒಂದು ಹೊರಗಡೆ ಏನೋ ಇರ್ಬೋದು.
ನಿನಗೆ ಹೊರಗಡೆ ಇನ್ನೊಬ್ಳು ಇದ್ರೂ ಇರ್ಬೋದು ಗುರು, ಆದರೆ ಎಲ್ರಿಗೂ ಇರ್ತಾಳೆ ಅಂತ ನಿನಗೆ ನೀನು ಹೆಂಗೆ ಅನ್ಕೊಂಡ್ಬಿಡ್ತೀಯಾ?
ನೀವ್ ಹೇಳೋದು ಅರ್ಥ ಆಗ್ತಿದೆ.
ಆದ್ರೆ ಕೊಲೆ ಮಾಡ್ಯಾರ ಅನ್ನೋದು ಅಲ್ಲ. ನನಗೂ ಹೊರದಾಳ, ನಿಮಗೂ ಹೊರದಾಳ, ಹೊರಗ ಅದು ತೋರ್ಸಕ್ ಆಗಂಗಿಲ್ಲ.
ನೀನು ಒಳ್ಳೇದಕ್ಕೆ ಒಂದು ಸಜೆಷನ್ ಕೊಡ್ಬೇಕು ಅನಿಸೈತೆ, ಕೇಳಿಸ್ಕೊ. ಇವತ್ತು ಸಂಜೆ ಅಪ್ಪಿ ತಪ್ಪಿನೂ ಮನೆಗೆ ಹೋಗಕ್ಕೆ ಹೋಗಬೇಡ. ಯಾಕೆ ಅಂದರೆ ಅಪ್ಪಿ ತಪ್ಪಿನೇ ಈ ವಿಷಯ ಏನಾದರೂ ನೀನು ಹೆಂಡ್ರ ಕಿವಿಗೆ ಬಿತ್ತು ಅಂತ ತಿಳ್ಕೊ, ನಿಂದೇ ಮಲ್ರು ಆದರೂ ಆಗ್ಬೋದು. ಎಚ್ಚರಿಕೆ.
ನನಗಿಲ್ರಿ, ನನಗಿಲ್ರಿ.
ಸರ್, ಬಿಟ್ಟು ಬಿಡ್ರಿ ನೀವು.
ಏ ಏ ಕೇಳ್ರಿ ಕೇಳ್ರಿ ಕೇಳ್ರಿ.
ಬಿಟ್ಟು ಬಿಡ್ರಿ ನೀವು ಸಾಹೇಬ್ರೇ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಒಂದು ಗಾಡಿಗೆ ನಾ ಹೇಳ್ತೀನಿ, ಒಂದು ಗಾಡಿಗೆ ಒಂದು ಗಾಲಿ ಇರಕ್ ಸಾಧ್ಯನೇ ಇಲ್ಲ, ಎರಡು ಗಾಲಿ ಇದ್ರೆ ನಡೀತಾವ.
ನಮ್ಮ ಹುಡುಗಿ ನನ್ ಬಿಟ್ಟು ಹೋಗ್ಯಾಳ. ನಮ್ಮ ಹುಡುಗಿ
ಸಂಸಾರ ಅನ್ನೋ ಗಾಡಿಗೆ ಗಂಡ ಹೆಂಡತಿ ಅನ್ನೋ ಎರಡು ಗಾಲಿಗಳೇ ಸಾಕಿತ್ತು. ಆದರೆ ಸ್ಟೆಪ್ನಿ ಸಾವಾಸ ಏನಕ್ಕೆ ಬೇಕಿತ್ತು? ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ ಗುರು. ಈಗಿನ ಜನ್ರೇಷನಲ್ಲಿ ಇರೋ ಒಂದು ಗಾಡಿನ ಮೇಂಟೈನ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಎರಡೆರಡು ಗಾಡಿ ಮೇಂಟೈನ್ ಮಾಡೋಕ್ಕೆ ಹೋದರೆ ಜೀವನ ಅರ್ಧ ಊರು ಬಾಗ್ಲಾಗೋಗ್ಬಿಡ್ತದೆ ಗುರು. ಉದಾಹರಣೆಗೆ ನಮ್ಮ ಡಿ ಬಾಸ್. ಮೊದಲು ನಿನ್ನ ಇಂಜಿನ್ನ ಹುಷಾರಾಗಿ ನೋಡ್ಕೊ. ಮನೇಲಿ ಹೋದ್ಮೇಲೆ ಸೀಸ್ ಆದರೂ ಆಗ್ಬೋದು. ಆಮೇಲೆ ಯಾವ ಗಾಡಿನೂ ಓಡ್ಸೋಕೆ ಬರದೇ ಇರೋ ಡಬ್ಬ ಇಂಜಿನ್ ಆಗಿಬಿಡ್ತದೆ. ಅಣ್ಣನ ಸಾಮಾನಿಗೆ ಅಣ್ಣನೇ ಜವಾಬ್ದಾರಿ. ಎಚ್ಚರಿಕೆ.
ಕೇಳೋಣ ಇಲ್ಲಿ ಕೇಳೋಣ, ನಮ್ಮ ಹುಡುಗಿ ನನ್ ಬಿಟ್ಟು ಹೋಗ್ಯಾಳ, ನಾ ಏನ್ ಮಾಡ್ಲಿ?
ಸುಮ್ಮನಿರಿ ನೀವು. ಬಿಟ್ಟೋಗ್ಯಾಳ ಅಂತಂದ್ರೆ ನಿಮಗೆ ಕರ್ಮ ಅದು. ನೀವು ಅಕ್ಕಿ ನಿಮ್ಮ ಜೊತೆ ಚಂದ ಇದ್ರ ನೀವು ಚಂದ ಇರ್ತೀರಿ.
ನನ್ ಕರ್ಮ.
ಹಂಗಂತೇಳಿ ಅಕ್ಕಿಗೆ ಯಾರ ಬಂದು ಏನಾರ ಅಂದ್ರ ನೀವು ಸುಮ್ಮನಿರ್ತೀರೇನು?
ಕಾನೂನು ಐತ್ರಿ,
ಕಾನೂನು ಐತಿ ಅಂತ ನಾವೇನ್ ಕಾನೂನು ಕೈ ತಗೊಂಡಿಲ್ಲ. ನೀವು ಧರಿಸ್ತೀರಿ ಸಾಹೇಬ್ರೆ, ಬೆದರ್ಸ್ತೀರಿ, ಹೊಡೆದಿರ್ಬೋದು. ಹಂಗಂತೇಳಿ ಸರ್ ನೀವು ಹೊಡೆದ್ರಿ, ನಾನು ಹೊಡೆದೆ, ಹೋಗ್ಬಿಟ್ಟೆ. ಅವ ಆಮೇಲೆ ಸತ್ತಾನ ಅಂತಂದ್ರೆ ಅಂದ್ರೆ ನಾನ ಸಾಯಿಸಿ.
ಕಾನೂನು
ಈ ವಿಷಯ ಮುಂಚೆನೇ ಗೊತ್ತಾಗಿದ್ದಿದ್ರೆ ಡಿ ಬಾಸ್ ಪರ ವಾದ ಮಾಡೋಕ್ಕೆ ಕೋರ್ಟಲ್ಲಿ ಇವನ್ನೇ ಲಾಯರಾಗಿ ಮಾಡ್ಕೊಬೋದಿತ್ತು. ಬ್ಯಾಡ್ ಲಕ್, ಟೈಮಾಗಿ ಹೋಗ್ಬಿಟ್ಟಿದೆ.
ಯಾಕೆ ಹಂಗಾರೆ ಹೇಳಿ ಈಗ? ಕಾನೂನು ಯಾಕೆ ಬೇಕಿತ್ತು ಈ ದೇಶಕ್ಕೆ?
ಸರ್ ಕಾನೂನು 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 ಎಷ್ಟು ಜನ ಪಾಲಿಸ್ತಾರೆ ಹೇಳ್ರಿ ನೋಡೋಣ ಸಾಹೇಬ್ರೆ.
ಹಂಗಾರೆ ನನ್ನ ಪ್ರಕಾರ, ಹಂಗಾದ್ರೆ ನಿಮ್ ಪ್ರಕಾರ ಕಾನೂನು ಸುವ್ಯವಸ್ಥೆ ಸರಿ ಇಲ್ವಾ?
ಕಾನೂನು ಸರಿ ಇಲ್ಲ ಅಂತ ಹೇಳಕತ್ತಿಲ್ಲ, ಅದನ್ನ ಪಾಲಿಸೋದು ಸರಿ ಇಲ್ಲ ಅಂತಲ್ಲ, ಅದನ್ನ ನಡೆಸೋರು ಸರಿ ಇಲ್ಲ.
ಕಾನೂನು ಸುವ್ಯವಸ್ಥೆ ಸರಿ ಇಲ್ವಾ?
समझ रहे हो? समझ रहे हो आप? समझ रहे हो ना?
ಕಾನೂನು ಮಾಡಂಗಿತ್ತಂದ್ರೆ ಮಾಡ್ರಿ ದುಬೈ ಕಾನೂನು. ಕಾನೂನು ಮಾಡಂಗಿತ್ತಂದ್ರೆ ದುಬೈ ಕಾನೂನು ಮಾಡ್ರಿ, Shoot and sight.
ದುಬೈ ಕಾನೂನು shoot and sight.
ತಪ್ಪು ಮಾಡೈತಿ ಅಂತ ಅನುಕೂಲ ಆದ್ರೆ ರುಂಡ ತೆಗೀರಿ, ಒಂದು ಕೈ ಕಳ್ತನ ಮಾಡಿದ್ರೆ ಕೈ ತೆಗೀರಿ. ಇದ್ಯಾಕೆ ಅಲ್ಲೊಂದು ಇಲ್ಲೊಂದು ಈ ಮುಚ್ಚು ಮರೆ ಕತೆಗಳು ಬೇಡ ಸರ್.
ಆಯಿತು, ನಿನ್ನಂತಾನೆ ಬರೋಣ. ತಪ್ಪು ಮಾಡ್ದವನ ರುಂಡ ತೆಗೆಯೋಣ ಅಂದರೆ ರೇಣುಕಾಸ್ವಾಮಿ ಇಲ್ಲ, ಅವನು ಏನಾಗಬೇಕಾಗಿತ್ತೋ ಅದು ಆಗೋಗ್ಬಿಟ್ಟೈತೆ. ಆದರೆ ಕಾನೂನನ್ನು ಕೈಗೆ ತಗೊಂಡು ರೇಣುಕಾಸ್ವಾಮಿ ಕೊಲೆ ಮಾಡಿರೋದ್ರಲ್ಲಿ ದರ್ಶನ್ನೂ ಪಾತ್ರ ಇದೆ ಅಂತ ಸಾಬೀತಾಗಿದೆ. ಹಾಗಾದರೆ ನೀನು ಹೇಳಿದ ಲಾಜಿಕ್ಕು ದರ್ಶನ್ಗೂ ಅಪ್ಲೈ ಆಗಬೇಕಲ್ವ ಸ್ವಾಮಿ?
Don't care. Next.
ಹೇಳಿ ಸರ್, ನೀವು ಹೇಳಿ ಸರ್.
ಸರ್ ನಾನು ಹೇಳ್ದ ಒಂದು ಮಾತಂತಂದ್ರೆ
ಹೇಳ್ರು ಬಿಡ್ರಿ. ರಾಜ್ಕುಮಾರ್ ತರ ನಿಂತ್ಕೊಂಡ್ರು
ಸರ್ ಸರ್ ನಾನು ನಮಗೆ ನಾವೆಲ್ಲೋ ಒಂದ್ ಕಡೆ ಪ್ರೀತಿಸ್ತಿರ್ತೀವಿ, ಏನೋ ಒಂದ್ ಕಡೆ ಆಗ್ತಿರ್ತೆ.
ನಿಮ್ಮನ್ನ ಯಾರೋ ಪ್ರೀತಿಸಿರ್ತಾರೆ.
ಇಲ್ಲ ಅಲ್ಲ, ನಾ ಒಂದು ಮಾತು ಹೇಳ್ತಿದ್ದೀನಿ, ಅದನ್ನ ಬುದ್ಧಿ ಮಾತು ಹೇಳ್ಬೋದಾಗಿತ್ತು. ಕರೆಕ್ಟಾ? This is point.
ಇದು ಆಕ್ಚುಲಿ ಚೆನ್ನಾಗಿದೆ.
ನಾ ಕಲ್ತಿದ್ದ 5ನೇ ಕ್ಲಾಸ್, ನಮ್ದು ಹಾವೇರಿ.
ಬುದ್ಧಿ ಮಾತು ಹೇಳ್ಬೋದಿತ್ತು.
ಅಲ್ಲಲ್ಲ, ಹೇಳ್ಬೋದಾಗಿತ್ತು. ಒಂದ್ ಮಾತು ಹೇಳ್ಬೋದಾಗಿತ್ತು. ಅವಳಾದ್ರೆ ಹೇಳ್ಬೋದಾಗಿತ್ತು, ಹಿಂಗೆ ಹಿಂಗೆ ಕಾಡ್ಸದಾರ ಅಂತ ಕಂಪ್ಲೇಂಟ್ ಕೊಡ್ಬೇಕಿತ್ತು ತಾನೆ ಪೊಲೀಸ್ ಸ್ಟೇಷನ್ಗೆ. ಕೊಡ್ಬೋದಾಗಿತ್ತು ತಾನೆ, ಅವಳಾದ್ರೆ ಕೊಡ್ಬೇಕಾಗಿತ್ತು ತಾನೆ. ನಾ ಏನೋ ಪಕ್ಕ ಕರೆಕ್ಟ್ ಮಾತಾಡ್ತೀನಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅವಳಾದ್ರೆ ಒಂದು ಹಿಂಗೆ ಹಿಂಗೆ ಮಾಡ್ತಾ ಇದಾರೆ, ಹೆಂಗ್ ಮಾಡ್ದ ಅಂತ ಹೇಳ್ದಾಗಿತ್ತಾನೆ.
ಹೇಳಲಿಲ್ಲ.
ಹೇಳಿಲ್ಲ.
ಈಗ ಕೊಲೆ ಮಾಡಿದ್ ಸರಿನಾ?
ಸರಿ ಸರಿ, ಅದು ತಪ್ಪು ತಪ್ಪು. ಇವನಾದ್ರೂ ಬುದ್ಧಿ ಮತ್ತೆ ಹೇಳ್ಬೋದಾಗಿ.
ಆಯಿತು ಬಿಡಣ್ಣ, ಇನ್ನಷ್ಟು ಏಜು ಗೇಜು ಸಾಮಾಧಾನ ಅಲ್ಲಲ್ಲ ಸಮಾಧಾನ ಅವ್ರಿಗಿರಲಿಲ್ಲ, ಅದಕ್ಕೆ ಈ ಥರ ಮಾಡಿಬಿಟ್ಟವ್ರೆ. ನಿಮಗೆಲ್ಲ ವೀಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ಮಾತು ಹೇಳಿದ್ದೆ, ಇವನು ಮೈಕ್ ಹಿಡ್ಕೊಂಡು ಜನಗಳ ಮಧ್ಯೆ ಈಗ ಯಾಕೆ ಬಂದಿದ್ದಾನೆ ಅನ್ನೋದನ್ನು ವೀಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅಂತ. ಈಗ ನೋಡಿ ನಿಮಗೆ ಗೊತ್ತಾಗುತ್ತೆ.
ನಿಮ್ಮ ಹೆಸರೇನು ಸರ್?
ಪ್ರಕಾಶ್ ರೆಡ್ಡಿ, ಲೋಕಲ್ ಅಲ್ಲ ನಾನು.
ಬಟ್ ನೀವು ನಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ರಿ?
ನೋಡ್ತಿದ್ದೀನಿ.
ಏನ್ ನಿಮ್ಮ ಪ್ರಾಬ್ಲಮ್ ಆಗಲೇ ನೀವು ಹೇಳಿದ್ರಿ, ಏನ್ ನಿಮ್ಮ ಪ್ರಾಬ್ಲಮ್ ಕಾರ್ಯಕ್ರಮ ನೋಡ್ತಾ ಇದ್ರಿ ಅಂತ. ಸರ್ ಹೇಳಿ ಅವ್ರಿಗೆ ಒಂದ್ಸಲ ಹೇಳಿ, ಮಾಧ್ಯಮದವ್ರು ಬರೀ ದರ್ಶನ ತೋರಿಸ್ತಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಹೇಳಿ ಕೇಳಿ ಸರ್, ನಮ್ಮ ರಿಪಬ್ಲಿಕ್ ಕನ್ನಡ ಎಷ್ಟು ಜನರ ಪರವಾಗಿ ಕೆಲಸ ಮಾಡಿದೆ ಅಂತ ನಿಮಗೆ ಏನು ಅನ್ಸುತ್ತೆ ಸರ್ ನಮ್ಮ ಕಾರ್ಯಕ್ರಮ ನೋಡಿ?
5 ಗಂಟೆಗಿನ ಏನು ನಿಮ್ಮ ಪ್ರಾಬ್ಲಮ್ ಅಂತ ಬರುತ್ತೆ, ಅದರಲ್ಲಿ ಎಲ್ಲ ಪ್ರಾಬ್ಲಮ್ಮು ತೋರಿಸ್ತಾರೆ. ನಾವು ನೋಡ್ತೀವಿ. ಹೈದ್ರಾಬಾದ್ ನಂದು, ಕರ್ನಾಟಕ ಅಲ್ಲ.
ಹೈದರಾಬಾದ್ನಲ್ಲಿ ನೀವು ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಿ?
ನೋಡ್ತೀವಿ.
ಏನ್ ಅನ್ಸುತ್ತೆ ಸರ್, ಜನರ ಪರವಾಗಿ ಜನರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ವಿ ಅಂತ ಅನ್ಸುತ್ತೆ ಅಂತ?
ಮಾಡ್ತಿದ್ದೀರಾ.
ಇವತ್ತು ಅದೇ ಧೈರ್ಯದ ಮೇಲೆ ನಾನು ಫೀಲ್ಡಿಗೆ ಬಂದಿದ್ದೀನಿ ಸರ್. ನಾನು ಬೇರೆ ಚಾನಲ್ ಥರ ಅಥವಾ ಇನ್ಯಾವುದೋ ಚಾನಲ್ ಥರ ಒಂದೇ ಸುದ್ದಿ ಸೀಮಿತ ಆಗಿದ್ರೆ ಇವತ್ತು ಇಷ್ಟು ಧೈರ್ಯವಾಗಿ ನಿಂತ್ಕೊತಿದ್ದ? ಒಂದು ಭಯ ಅನ್ನೋದು.
ನಾನು ಲೋಕಲ್ನವನಲ್ಲ, ಔಟ್ಸೈಡಿಂದ ಬಂದಿರೋನು ಅಂತ ಹೇಳ್ದಾಗಲೇ ಒಂದು ಡೌಟ್ ಬಂತು, ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ. ಫಸ್ಟ್ ಆಫ್ ಆಲ್ ಇವನು ಮೈಕ್ ಇಟ್ಕೊಂಡು ಜನಗಳ ಮಧ್ಯೆ ಏನಕ್ಕೆ ಬಂದಿದ್ದಾನೆ, ಏನು ಕ್ವಶನ್ ಕೇಳ್ತಿದ್ದಾನೆ, ಅದಕ್ಕೆ ಅವ್ನು ಏನು ಉತ್ತರ ಹೇಳ್ತವನೆ, ಇದನ್ನೆಲ್ಲ ನೋಡಿದ್ರೇ ಗೊತ್ತಾಗ್ತದೆ ಫ್ರೆಂಡ್ಸ್ ಇವನು ಏನಕ್ಕೆ ಬಂದವನೆ ಅಂತ. ನಿಮಗೆ ನಿಜವಾಗ್ಲೂ ಅರ್ಥ ಆಗಿದ್ರೆ ಕಮೆಂಟ್ ಹಾಕಿ, ಅರ್ಥ ಆಗದೆ ಇರೋರು ಅದನ್ನು ನೋಡಿ ತಿಳ್ಕೊತಾರೆ.
Don't care. Next.
ನಿಮ್ಮ ಹೆಸರು?
ಬಸವ.
ಬಸವ. ಬಸವ ಅವ್ರು ಯಾರು?
ಗುಲ್ಬರ್ಗ.
ಬಸವ ಅವರೇ, ಒಂದು ನಿಮಿಷ. ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಯಾರಾದರೂ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಿದ್ರೆ ಏನ್ ಮಾಡ್ತಿದ್ರಿ?
ಇನ್ನೊಂದು, ಯಾರ ಮನೆ ಹೆಣ್ಮಕ್ಳಿಗೆ ಯಾರು ಸುಮ್ಮನೆ ಮೆಸೇಜ್ ಮಾಡಲ್ಲ, ಮಾಡಿದ್ರೆ ಯಾರು ಬಿಡಲ್ಲ.
ಬಿಡಲ್ಲ. ಏನ್ ಮಾಡ್ಬೋದಿತ್ತು?
ಏನಾದ್ರೂ ಮಾಡ್ತಾರೆ.
ವಾ, ಕೇಳಿದ ಕ್ವಶನ್ಗೆ ಟಕ್ಕನಾಗ ಆನ್ಸರ್ ಕೊಡ್ತಾನೆ ಅಂದರೆ ಯಾವುದು ತಪ್ಪು ಯಾವುದು ಸರಿ ಅಂತ ಗೊತ್ತಿದೆ.
ಸರಿ, ಓಕೆ. ನಿಮ್ಮ ಮನೆ ಹುಡುಗನ್ಗೆ ಯಾರಾದ್ರೂ ಕರ್ಕೊಂಡು ಹೋಗಿ ಅಕಸ್ಮಾತ್ ಇದೇ ವಿಚಾರಕ್ಕೆ ಕೊಲೆ ಆಗಿದ್ರೆ ಏನ್ ಮಾಡ್ತಿದ್ರಿ? ನಿಮ್ಮ ಮನೆ ಹುಡುಗ, ನಿನ್ನ ತಮ್ಮ, ನಿನ್ನ ಅಳಿಯ, ಯಾರೋ ನಿಮ್ಮಣ್ಣ.
ಇನ್ನೊಂದು ನಾವು ಏನು ಮಾಡೋಕ್ಕಾಗುತ್ತೆ ಅದ್ರ ಬಗ್ಗೆ? ಇನ್ನೊಂದು ಏನು ಮಾಡೋಕ್ಕಾಗುತ್ತೆ ಅದ್ರ ಬಗ್ಗೆ? ಏನು ನಾನು ಉತ್ತರ ಕೊಡೋದು?
ತಗೊಳಪ್ಪ, ಈಗ ತಾನೇ ಪಟ್ ಪಟ್ ಅಂತ ಆನ್ಸರ್ ಹೇಳ್ತಿದ್ದವನು ನಾಲ್ಗೆ ಬಿದ್ದೋದರಂಗೆ ಮಾಡ್ತವನೆ ಈಗ.
Don't care. Next.
ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್, ಟೆಕ್ಸ್ಟ್ ಮೆಸೇಜ್, ವಾಟ್ಸಪ್ ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿದ್ರೆ ಏನ್ ಮಾಡ್ತಿದ್ರಿ?
ನೋಡ್ರಿ, ಒಬ್ಬ ಹುಡುಗ ನಮ್ಮ
ನಿಮ್ದು ಆಲ್ರೆಡಿ ತುಂಬಾ ಸಖತ್ ಮಾತಾಡ್ಬಿಟ್ಟಿದ್ದೀರಾ.
ಅವ್ನು ಆಲ್ರೆಡಿ ಮಾತಾಡಿದಾನೆ ಅಂತ ಗೊತ್ತಿದ್ರು ಮತ್ತೆ ಅವ್ನ ಬಾಯಿಗೆ ಹೋಯ್ತು ನಿಂದು ಹಿಡ್ಕೋತೀಯ ಮೈಕ್ನ?
ಯಾರು ಸಹಿಸಲ್ಲ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟರೆ ಅಕ್ಕ ತಂಗಿಯರಿಗೆ ಯಾರು ಸಹಿಸಲ್ಲ ಬಾಸ್. ಯಾರಾದ್ರೂ ಹೆಣ್ಮಕ್ಳು ಹೆಣ್ಮಕ್ಳೇ. ಭಾರತೀಯ ಸಂಸ್ಕೃತಿ ನಮ್ದೇ ಆದಂಥ ಸಂಸ್ಕೃತಿ ಹೊಂದಿದೆ. ಯಾರಾದ್ರೂ ತಪ್ಪೇ ತಪ್ಪು ಹೆಣ್ಮಕ್ಳಿಗೆ. ಬಟ್
ಓಕೆ ಓಕೆ,
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನಿಮ್ಮನೆ ಅಣ್ಣ, ತಮ್ಮ, ಮಾವ, ಅಳಿಯ ಯಾರೇ ಆಗಲಿ ಅವ್ರನ್ನ ಕರ್ಕೊಂಡು ಕೊಲೆ ಮಾಡಿದ್ರೆ ಏನ್ ಮಾಡ್ತಿದ್ರಿ?
ತಪ್ಪು ಸರ್, ಇವ್ನು ಮಾಡೋ ತಪ್ಪು. ಇವ್ನ ಹೆಣ್ಮಕ್ಳು ಕೆಳಕಿತಾರೆ, ಅವ್ನು ಕೆಳಕೋದು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Please like, share and subscribe my video, guys.